ನಮಸ್ಕಾರ. ಇವತ್ತು ಪರಿಚಯ ಟಿ ವಿಯಲ್ಲಿ ಇನ್ನೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾಯಿದ್ದೇನೆ. ಅದು ಯಾವುದೆಂದರೆ ನೋಡಿ, ಇದುವೇ ಯಾವುದು ಇಂಟರ್ಮೋಹಿತ್ ನಗರ. ನೋಡಿ, ನಾನು ಮೊನ್ನೆಂದು ಹಾಕಿದ್ದೆಲ್ಲ ಯಾವುದು ಶತಮಂಗಳು, ಅದು ಅದರ ಜೊತೆಯಲ್ಲೇ ನಾನು ಅದನ್ನು ಹಾಕುವಾಗಲೇ ಸ್ವಲ್ಪ ಇಂಟರ್ ಮೋಹಿತನ್ನು ಕೂಡ ಹಾಕಿದ್ದೇನೆ. ಇಂಟರ್ಮೋಹಿತ್ ನಗರ ಗಿಡವನ್ನು ಕೂಡ. ಅದು ಹೇಗೆ ಬಂದಿದೆ ನೋಡಿ. ಈಗ ಮೊದಲಿದ್ದು ಮೊನ್ನೆದ್ದು ನೀವು ನೋಡಿದ್ದೀರಿ, ಅದು ಹೇಗೆ ಆಗಿದೆ, ಇದು ಹೇಗೆ ಆಗಿದೆ ಅಂತ ಅದರ ವ್ಯತ್ಯಾಸವನ್ನು ತೋರಿಸಲಿಕ್ಕೆ ಬೇಕಾಗಿ ನಾನು ಈ ವಿಡಿಯೋವನ್ನು ಹಾಕ್ತಿದ್ದೇನೆ. ಹಾಗೆ ಈ ವಿಡಿಯೋವನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಿತ್ರರೇ ನೋಡಿ, ಇದು ನಾಲ್ಕು ವರ್ಷದ ಇಂಟರ್ಮೋಹಿತ್ ನಗರ ಗಿಡ. ನೋಡಿ, ಉದ್ದೋಗಿದೆ, ಸುಮಾರು ಉದ್ದೋಗಿದೆ. ಆದರೆ ಗೊನೆ ನೋಡಿ, ಒಂದರಲ್ಲಿ ಏಳೇಳು ಗೊನೆ ಗೊನೆ ಇದೆ ನೋಡಿ, ಏಳು ಗೊನೆ. ಅಂದರೆ ಇದು ಇಂಟರ್ಮೋಹಿತ್ ನಗರ, ಆದರೆ ಉದ್ದೋಗಿದೆ. ಸಾಧಾರಣ ಎರಡು ಕಳೆದ ವರ್ಷದಿಂದಲೇ ಇದರಲ್ಲಿ ಫಸಲು ಸ್ಟಾರ್ಟ್ ಆಗಿದೆ. ಮೂರು ವರ್ಷದಲ್ಲಿ ಇದು ಕೂಡ ಫಸಲು ಸ್ಟಾರ್ಟ್ ಆಗಿದೆ, ಪ್ರಾರಂಭ ಆಗಿದೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಅಡಿಕೆ ಹೇಗಿದೆ ಅಂತೇಳಿ. ಅಂದರೆ ನನ್ನ ಲೆಕ್ಕದಲ್ಲಿ ಈಗ ಇದ್ದದಲ್ಲಿ ಒಳ್ಳೆ ವೆರೈಟಿ ಇದೆ ಯಾವುದು ಇಂಟರ್ಮೋಹಿತ್ ನಗರ. ಉದ್ದ ಹೋಗ್ತದೆ, ಸ್ವಲ್ಪ ಗಾಳಿ ಪೆಟ್ಟನ್ನೆಲ್ಲ ತಡೆಯುವ ಶಕ್ತಿ ಸ್ವಲ್ಪ ಕಡಿಮೆ. ಆದರೂ ನಮಗೆ ಇನ್ಕಮ್ ಲೆಕ್ಕ ಹಾಕುವಾಗ ಒಳ್ಳೆ ಗಿಡ ಇಂಟರ್ಮೋಹಿತ್ ಅಂತ ಕಾಣ್ತದೆ. ಹಾಗಾಗಿ ನಾನು ಜನಗಳಿಗೆ ಹೇಳೋದು ಯಾವುದೆಂದರೆ ಇಂಟರ್ಮೋಹಿತೇ ಹಾಕಿ. ಇಂಟರ್ಮೋಹಿತ್ ಅಡಿಕೆ ನಾನೀಗ ನಮ್ಮದು ಅಂತಲ್ಲ, ಬೇರೆ ಕಡೆಯೆಲ್ಲ ನೋಡಿದ್ದೇನೆ, ಅದು ಕೂಡ ಹಾಗೆ ಒಳ್ಳೆ ತೋಟ ಆಗಿ ನೋಡುವಾಗ ಒಂದು ತೋಟದ ಹಾಗೆ ಲುಕ್ ಕಾಣ್ತದೆ. ತೋಟ ಅಂದರೆ ನೋಡಿ, ಅದು ಈ ಅದರಲ್ಲಿ ಫಸಲು ಕಾಣುವಾಗ ನಮಗೆ ಖುಷಿ ಆಗ್ತದೆ. ಬರೀ ಗಿಡ ಮದ್ದು ಮಾತ್ರ ತೋರ ಬಂದು ಏನು ಪ್ರಯೋಜನ? ಇದಾಗಿಲ್ಲ ನೋಡಿ, ಗಿಡ ಒಳ್ಳೆ ಬಂದಿದೆ. ಅದೇ ರೀತಿ ಗೊನೆಗಳು ನೋಡಿ, ಏಳು ಏಳು ಗೊನೆ ಒಂದೊಂದರಲ್ಲಿ. ಸಾಧಾರಣ ಮಂಗಳದಲ್ಲಿ ಕೂಡ ಏಳು ಗೊನೆ ಬರೋದಿಲ್ಲ, ಇದರಲ್ಲಿ ಏಳು ಎಂಟು ಒಂಬತ್ತು ಹತ್ತು ಗೊನೆ ಇದು ಕೂಡ ಇದೆ ಇದರಲ್ಲಿ. ಆದ ಕಾರಣ ಇಂಟರ್ಮೋಹಿತಿಯನ್ನು ಹಾಕ್ಬೋದು ನೋಡಿ. ಇದಕ್ಕೂ ಇದು ಕೂಡ ಅಷ್ಟೇ, ನಾನೀಗ ಅದರೊಟ್ಟಿಗೆ ಹಾಕಿದ್ದೇನೆ, ಅದು ನನ್ನ ಆಚೆ ಶತಮಂಗಳದೊಟ್ಟಿಗೆ. ಇದಕ್ಕೂ ಕೂಡ ಹಾಗೆ ತಿಂಗಳಿಗೊಮ್ಮೆ ಈಟ್ ಹಾಕ್ತೇನೆ, ಯಾವುದಾದ್ರೂ ಗೊಬ್ಬರ ತಿಂಗಳಿಗೊಮ್ಮೆ ಹಾಕ್ತೇನೆ. ಹಾಗೆ ನಾಲ್ಕು ದಿವಸಕ್ಕೊಮ್ಮೆ ನೀರು, ಸ್ಪ್ರಿಂಕ್ಲರ್ ನಂದು ಸ್ಪ್ರಿಂಕ್ಲರ್ ನೀರು ಹಾಕ್ತೇನೆ ಅಷ್ಟೇ. ಬೇರೇನು ವಿಶೇಷ ಅಂತೇಳಿ ಮಾಡೋದು ನಾನೇನು ಇದಕ್ಕೇನು ಮಾಡೋದಿಲ್ಲ. ಜೊತೆಗೆ ನೋಡಿ, ಇದಕ್ಕೆ ಬಾಕಿದ್ದಕ್ಕೂ ಕೂಡ ಎರಡು ಎರಡು ಸಲ ಮೈಲ್ತು ಸ್ಪ್ರೇ ಮಾಡಿದ್ದೇನೆ. ಇದಕ್ಕೂ ಕೂಡ ಎರಡು ಸಲ ಸ್ಪ್ರೇ ಆಗಿದೆ. ಆದರೆ ದೊಡ್ಡ ರೋಗ ಕೂಡ ಇಲ್ಲ ನೋಡಿ ಇದರಲ್ಲಿ. ಆದ ಕಾರಣ ಇಂಟರ್ಮೋಹಿತ್ ನಗರ ಒಳ್ಳೆ ತಳಿ ಅಂತ ಹೇಳ್ಬೋದು. ಹಾಗೆ ನೋಡಿ ನೋಡಿ ಹೇಗೆ ಆಗಿದೆ ಇದು. ಈಗ ನಾನು ಗುಡ್ಡೆಯಲ್ಲಿ ನಟ್ಟದ್ದು, ಗುಡ್ಡೆಗೆ ಒಳ್ಳೆ ತಳಿ ಇದು ಇಂಟರ್ಮೋಹಿತ್ ನಗರ. ಸಾಮಾನ್ಯವಾಗಿ ಈಗ ಮಂಗಳ ಬಿಟ್ಟರೆ ಇದೆ. ಮಂಗಳಕ್ಕೂ ಮೊದಲು ನಮಗೆ ಲೈಫ್ ಇಲ್ಲ ಲೈಫ್ ಇಲ್ಲ ಅಂತ ಹೇಳ್ತಿದ್ರು, ಇಪ್ಪತ್ತೈದು ವರ್ಷ ಲೈಫ್ ಅಂತೇಳಿ. ಆದರೆ ಮಂಗಳ ಇಪ್ಪತ್ತೈದು ವರ್ಷ ಅಲ್ಲ, ನನ್ನಲ್ಲಿ ಈಗ ನಲವತ್ತೈದು ವರ್ಷ ಆದ ಮಂಗಳ ಅಡಿಕೆ ಮರ ಇದೆ. ಅದನ್ನು ನಾನು ತೋರಿಸ್ತೇನೆ ನಿಮಗೆ ಒಂದು ದಿವಸ, ಇನ್ನೊಮ್ಮೆ ಒಂದು ದಿವಸ ನೋಡಿ ತೋರಿಸ್ತೇನೆ. ಈಗ ಕೂಡ ಅದರಲ್ಲಿ ಐದೈದು ಗೊನೆ ಅಡಿಕೆ ಫಸಲು ಇದೆ ನಲವತ್ತೈದು ವರ್ಷದ ಅಡಿಕೆ ಮರದಲ್ಲಿ. ಆದ ಕಾರಣ ಅದು ಹಾಕು ಹಿಂಗೆ ಮಂಗಳ ಮತ್ತು ಇಂಟಸ್ ಮೋಹಿತ್ ನಗರ ಒಳ್ಳೆಯದಂತೇಳಿ ನನ್ನ ಒಂದು ಅಭಿಪ್ರಾಯ. ಮತ್ತು ನೀವು ಹೇಗೆ ನೋಡಿ ಹೇಳಿ, ಕಮೆಂಟ್ ಹಾಕಿ ಹೇಗೆ ಆಗಿದೆ ಅಂತೇಳಿ. ನನ್ನ ಈ ವಿಡಿಯೋ ಕೂಡ ಹೇಗೆ ಆಗಿದೆ ನೋಡಿ. ಇದೊಂದು ನನ್ನ ಚಿಕ್ಕ ಒಂದು ವಿಡಿಯೋ, ಇದು ಹೇಗೆ ಆಗಿದೆ ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮಿತ್ರರಿಗೂ ಕಳಿಸಿ. ನಮಸ್ಕಾರ.